So ಮಚಸ್, welcome to my new vlog. ಇಲ್ಲಿ ಕಾಣಿಸ್ತಾ ಇರೋದು ಒಂದು ಕನೆಕ್ಟರು. ಇದರಿಂದ ಏನದು ಮೈಕ್ ಕನೆಕ್ಟ್ ಮಾಡ್ಬೋದು. ಸುಮ್ಮನೆ ಇದರಿಂದ ಅಟ್ಯಾಚ್ ಮಾಡಿದ್ರೆ ವರ್ಕ್ ಆಗಲ್ಲ, ಇದು ಬೇಕೇ ಬೇಕು. ಎರಡು ಸಾವಿರ ಚಿಲ್ಲರೆ ಇದು, ಇಷ್ಟೇ ಇಷ್ಟು ಐಟಮು. ಸೊ ಇವಾಗ ಪ್ರಾಬ್ಲಮ್ ಏನಂದರೆ, ಇದು ಇದನ್ನು ಕನೆಕ್ಟ್ ಮಾಡಿ ಇದನ್ನು ಮೈಕ್ ಕನೆಕ್ಟ್ ಮಾಡಬೇಕಾ. ಇದು ನಿನ್ನೆ ಮಾಡಿಸ್ಕೊಂಡು ಸ್ಟ್ಯಾಂಡು. ಮೈಕ್ ನೋಡಿದ್ರೆ ಹಿಂಗದೆ. ಸೊ ಇವಾಗ ಈ ಮೈಕ್ನ ಕನೆಕ್ಟ್ ಮಾಡಿದ್ರೆ ಈ ಲೆನ್ಸ್ ಇದಕ್ಕೂ ಎರಡು ಸಾವಿರ ಚಿಲ್ಲರೆ ಕೊಟ್ಟಿದ್ದೆ. ಇದನ್ನು ಇದಕ್ಕೆ ಫಿಟ್ ಮಾಡೋಕ್ಕಾಗ್ತಾಯಿಲ್ಲ, ತೋರಿಸ್ತೇನೆ. ಇದನ್ನ ಫಿಟ್ ಮಾಡೋಕೆ ಹೋದರೆ ಈ ಕಡೆ ಈ ಕಡೆ ಪ್ರಾಬ್ಲಮ್ ಆಗ್ತೈತೆ. ಹಿಂಗಾದಾಗ ಮತ್ತೆ ಇದು ಈ ಲೆನ್ಸ್ಗಳು ಬೇರೆ ವೆರಿ ಸೆನ್ಸಿಟಿವ್. ಸುಮ್ಮನೆ ನೆಲದ ಮೇಲೆ ಅಥವಾ ಇದ್ರ ಮೇಲೆ ಇಕ್ಕಿದ್ರು ಕೂಡ ಸ್ಕ್ರ್ಯಾಚ್ ಬಿದ್ದುಬಿಡುತ್ತೆ, ರಿಪೇರ್ ಮಾಡೋಕ್ಕಾಗಲ್ಲ, ಹೊಸದೇ ಇಸ್ಕೊಳ್ಬೇಕು. ಆಮೇಲೆ ಇದಕ್ಕೇನಾದರೂ ಒಂದು ಆಲ್ಟ್ರೇಷನ್ ಹುಡುಕ್ಬೇಕು. ಇವೆಲ್ಲ ಒಂದು ಕಡೆ. ಹಾಗೆ ಇಲ್ಲಿ ನೋಡಬೇಕು ಹೆಂಗೈತೆ ನೋಡಿ ಮೆಸ್ಸು. ಇವನ್ನೆಲ್ಲ ಕ್ಲೀನ್ ಮಾಡಿಲ್ಲ ಅಂದರೆ ಸಂಜೆ ಬಂದು ಹೆವಿ ಉಗಿಸ್ಕೊಳ್ಬೇಕು ನಾನು. ಸೊ ಇವೆಲ್ಲ ಮುಗಿಸಿ ಆಮೇಲೆ ಇದಕ್ಕೊಂದು ಪ್ಲ್ಯಾನ್ ಮಾಡ್ತೀನಿ. ಸೊ ಕರೆಂಟ್ಲಿ ಬಟ್ಟೆಗಳನ್ನೆಲ್ಲ ಮರ್ಚಿಕ್ಕಿದ್ದೀನಿ. ಇವೆಲ್ಲ ಫಸ್ಟ್ ಎತ್ತಿಕ್ಕಿದ್ಮೇಲೆ ಆಮೇಲೆ ಇದನ್ನು ಹಾಸಬೇಕು. ಹಾಂ, ಹಾಗೆ ನಾನು ಸ್ವಲ್ಪ ರೆಡಿಯಾಗಿದ್ದೀನಿ. ಈ ಒಂದು ವಿಚಾರ ಇದೆ, ಆಮೇಲೆ ಹೇಳ್ತೀನಿ. ಸೊ ಎಲ್ಲ ಡನ್ ಆಗಿದೆ. ಇದು ಬಂದ್ಬಿಟ್ಟು ನನ್ನ ಸ್ಕೂಲ್ ಫ್ರೆಂಡ್ ಎಜುಕಿಲ್ ಕೊಟ್ಟಿದ್ದು, ಇನ್ನೂ ಅವನಿಗೆ ರಿಟರ್ನ್ ಮಾಡೋಕ್ಕಾಗಿಲ್ಲ. ಅದು ಬಿಟ್ಟರೆ ಈ ಕ್ಯಾಮ್ರಾಗೆ ಈ ಕ್ಯಾಪ್ ಒಂದು ತಗೊಂಡಿನಿ, ಕ್ಯಾಪ್ ಯಾವಾಗೋ ತಗೊಂಡಿದ್ದು. ಇದನ್ನು ಕೆಳಗಡೆ ಅಟ್ಯಾಚ್ ಮಾಡಿದ್ರೆ ಸ್ವಲ್ಪ ಏನಾಚೆ ಹಾಂ ಸ್ವಲ್ಪ ಸ್ಟಿಲ್ಲಾಗೈತೆ, ಅದಕ್ಕೆ ಟೆಂಪ್ರವರಿಗೆ ಇದಿರಲಿ. ಇದು ಬಿಟ್ಟರೆ ಇನ್ನೊಂದು ಪ್ಲ್ಯಾನ್ ಐತೆ. ಈ ಲೆನ್ಸು ಒಂದು ಮೂರುವರೆ ಸಾವಿರ ಅಂದರು ಈ ಕಾಂಬೋ ಸೆಟ್ ಜೊತೆ ಬಂದಿದ್ದು. ಇಂಟರ್ನೆಟ್ ನೋಡಿ ಸ್ವಲ್ಪ ಕಮ್ಮಿ ಕಮ್ಮಿನೇ ತೋರಿಸ್ತಾರೆ. ಇದನ್ನು ಫಿಕ್ಸ್ ಮಾಡಬೇಕಷ್ಟೆ, ಇಲ್ಲಾಂದರೆ ಲೆನ್ಸ್ ಕ್ರ್ಯಾಶ್ ಆಗಿಬಿಡುತ್ತೆ. ಸೊ ಅದನ್ನ ಸಂಜೆ ನೋಡ್ಕೊಳ್ಳೋಣ. ಇವಾಗ ಫ್ರೆಂಡು ಒಬ್ಬರು ಸೀನಿಯರ್, ನಮ್ಮ ಕಾಲೇಜ್ ಸೀನಿಯರ್ ಒಬ್ರು ಕರೆದವ್ರು ಅವ್ರ ಮನೆ ಫಂಕ್ಷನ್ ಅಂತ, ಅಲ್ಲಿಗೆ ಹೋಗಿ ಸ್ವಲ್ಪ ರೆಡಿ ಆಗಬೇಕು. ಅದಕ್ಕೆ ಮುಂಚೆ ನಾನು ನಾಯಿಗೆ ಸ್ವಲ್ಪ ಊಟ ಹಾಕಬೇಕು. ಪಾತ್ರೆ ತೊಳೆದೆ ಇಕ್ಕಿದ್ದು ಆಯಿತು, ಇವಾಗ ಹೋಗಬೇಕು ಸೀನಿಯರ್ ಮನೆಗೆ. ಅದಕ್ಕೂ ಮುಂಚೆ ಈ ಮೈಕ್ ಸ್ವಲ್ಪ ಸೆಟಪ್ ಮಾಡ್ಕೊಳ್ಳೋಣ. ಇದನ್ನು ಇಲ್ಲ, ಆನ್ ವಿಡಿಯೋ ಕೇಳಿಸುತ್ತೋ ಇಲ್ಲ, ಕ್ಲಾರಿಟಿ ಇಲ್ಲ ನನಗೆ. ಓಕೆ, ನಾನು ಇನ್ಸ್ಟಾಗ್ರಾಮಿಗೆ ವೀಡಿಯೋ ಹಾಕಾಗಲೇ ನಾಲ್ಕು ದಿನದ ಮೇಲೆ ಆಗ್ತಿದೆ. ಒಂದು ಟೈಮ್ ಸಿಗ್ತಾಯಿಲ್ಲ, ಒಂದು ಸ್ಟೋರೇಜ್ ಇಲ್ಲ, ಇನ್ನೊಂದು ಸ್ಟೋರೇಜ್ ಇಲ್ಲದೆ ಇದ್ದಾಗ ಹಿಂಗೆ ಲಾಂಗ್ ಪ್ರೆಸ್ ಮಾಡಿ ಡಿಲೇಟ್ ಕೊಟ್ಟು ಹಿಂಗೆ ಮಾಡಿದ್ರೆ ಸ್ಪೇಸ್ ಉಳಿಯುತ್ತೆ. ಸೊ ಎಲ್ಲ ಆಗದೆ. ಇವರು ನಾ ಆಗಲೇ ಹಾಕಿದ ಊಟ ಅಷ್ಟು ಬೇಗ ಖಾಲಿನೂ ಮಾಡ್ಬಿಟ್ಟವ್ರೆ. ಇವಾಗ ಹೋಗಬೇಕು ಸೀನಿಯರ್ ಮನೆಗೆ. ಸೊ ನಾವು ನಮ್ಮ ಫೋನ್ಗೆ ಯಾವ ಥರ ಬಳಸ್ತಾ ಇದ್ದೆ ಅಂದರೆ, ಒಂದು ಓ ಟಿ ಜಿ ಕೇಬಲ್ ಬರೋದು, ಅದು ಕನೆಕ್ಟ್ ಮಾಡಿದ್ರೆ ಫೋನಿಂದ ಪವರ್ ಎಳೀತಾ ಇತ್ತು. ಆದರೆ ಈ ಥರ ಕ್ಯಾಮ್ರಾಗಳ್ಗೆ ಹಂಗೆ ವರ್ಕ್ ಆಗಲ್ಲ. ಇದಕ್ಕೆ ಕನೆಕ್ಟ್ ಮಾಡಿರೋ ಈ ಏನಿದು ಮೈಕ್ದು ಟ್ರಾನ್ಸ್ಮೀಟ್ರು, ಇದ್ರದ್ದೇ ಸಪ್ರೇಟ್ ಬ್ಯಾಟ್ರಿ ಇದೆ. ಇದು ಎಂಡ್ ಆಗೋವರೆಗೂ ನನ್ನ ಮಾತು ಕೇಳಿಸುತ್ತೆ. ಎಂಡ್ ಆದಮೇಲೆ ತೆಗೆದ್ಬಿಟ್ಟು ಇದ್ರದ್ದೇ ಇದನ್ನ ರೆಕಾರ್ಡ್ ಮಾಡಬೇಕು. ನನ್ನ ಪ್ರಕಾರ ಇದೇ ಡೆಡ್ ಆಗ್ಬಿಡುತ್ತೆ ಇದು ಎಡ್ ಎಂಡ್ ಆಗೋಷ್ಟರಲ್ಲಿ. ಓಕೆ, ಇದೆ ಸೀನಿಯರ್ ಮನೆ, ಹೆಸರು ಕಿಶೋರ್ ಅಂತ. ಸೀನಿಯರ್ ಮನೆಗೆ ಸೀನಿಯರ್ ಫ್ರೆಂಡ್ಸು ಬಂದಿರ್ತಾರೆ.
ಓ ಲೇಟಾಗಿ ಹೋಗಿದ್ದು. ಓ ಅಲ್ಲಿ ಪೀಸ್ ಬ್ರೋ, ಪೀಸ್ ಬ್ರೋ. ಸೋನೆ ಇಲ್ಲಿ. ಹಾಂ ಹಾಂ. ಓ hi. One minute promotion. ಹೆಂಗೈತೆ ಕ್ಯಾಮ್ರಾ? ಏನು ಪ್ರಾಬ್ಲಮ್ ಆಗೈತೆ ಇದರಲ್ಲಿ?
ರೌಡಿ ತರ ಆಡದ್ನಂತೆ ನಾನು.
ಹಾಂ, ಈ ಸ್ಟೆಪ್ದಾ?
ಅಲ್ಲ, ಈ ಸಾಂಗ್ ಈ ಬಿಡ್ಡ ನೋಡ.
ಯಾರದು? ಏ, ಏನ್ ಕೈಯಲ್ಲಿ
ಸುವರ್ ಅವನು.
ಹೊಳಿತೈತೆ.
ಅಲ್ಲ, ಡ್ಯಾನ್ಸ್ ಆಡ್ತಾ ನೋಡ್ಕೊ, ನಾನು ಡ್ಯಾನ್ಸ್ ಆಡ್ತಾ ಇದೀನಿ ತಾನೆ.
ಅಲ್ಲಿ ನೋಡೋ ಇವಾಗ.
ಒಂದ್ ನಿಮಿಷ ಆದ್ಮೇಲೆ ಬರ್ಬೇಕು ಅವನು, ಇವಾಗೆ ಬಂದ್ಬಿಟ್ಟಿದ್ದಾನೆ. ಅಲ್ಲಿ ನೋಡು, ಡ್ಯಾನ್ಸ್ ಆಡ್ತಿದ್ರೆ ಏನ್ ಮಾಡ್ತಾನೆ? ಕೋತ್ ಅಲ್ಲ, ಅದು ಅದು ಸ್ಟೇಜ್ ಒಂದಿದ. ಇವನು ನೋಡಿ, ಇವನು ನಿದ್ದೆ ಹೋಗ್ಬಿಟ್ಟಿದ್ದಾನೆ.
ಅಲ್ಲಿ ನೋಡ, ಅವ್ನು ಏನೋ ಮಾಡ್ತಾನೆ ಅಲ್ಲಿ.
ನಗೀತವನು.
ಬಂದಿಲ್ಲ ಅಲ್ಲಿ.
ಆಮೇಲೆ ನೀನ್ ಯಾಕೋ ಹಂಗ? ಅದೇನಕ್ಕೆ ಅವನು ಅವಾಗ ಬಂದಿದ್ದಲ್ಲಿ ಬಂದ್ಬಿಟ್ಟು ಸುಮ್ಮನೆ ನಿಂತಿದ್ದಲ್ಲಿ?
ಕೋತ್ ಮುಂಡೆ ಮಗ.
ಏನೋ ಸಿಗ್ತಾನೆ ಇಲ್ಲ ಅವನು.
ನಿಂದು ಅಲ್ಲಿ ಹೋಗ್ಬಿಟ್ಟು ನೋಡ್ಕೊ.
ಜೊತೆಲಿ ಬರ್ತೀನಿ. Asif bro, bro I didn't reply to your message, don't worry.
Nitish, phone ಇಕ್ಕಿದ್ದೀನಿ, phone ಮಾಡ್ಬಿಡ.
So ಅಲ್ಲಿ ಬ್ಲೂ ಶರ್ಟಲ್ಲಿ ಕಾಣಿಸ್ತಾರಲ್ಲ ಸೋನು ಅಂತ, ಇಲ್ಲಿ ಜೊತೆ ಕುತ್ಕೊಳ್ಳೋಣ ಅಂತ ಇಲ್ಲಿ ಕರೆದ್ರು. ಇಲ್ಲಿ ಬಂದು ತಿರುಗಿ ನೋಡ್ತೀನಿ, ಅಲ್ಲಾಗಲೇ ಕುತ್ಕೊಂಡ್ಬಿಟ್ಟಿದ್ರು. ಪ್ಲ್ಯಾನಿಂಗ್ ಹೆಂಗೆ ಮಾಡ್ತಾರೆ ನೋಡಿ. ಸೊ ಇದನ್ನೊಂದು ವಿಶೇಷತೆ ಬಂದು ನಾನ್ ವೆಜ್ ಊಟ. ಇಲ್ಲಿ ಕಾಣಿಸ್ತಾ ಇರೋರು ಕಿಶೋರು, ಇವರೇ ಇನ್ವೈಟ್ ಮಾಡಿದವರು. ಇವ್ರ ಮನೆ ಪೂಜೆ ಅಂತ ಬಂದಿದ್ದೆ. ಸೊ ಊಟ ಎಲ್ಲ ಸೂಪರ್ ಆಗಿತ್ತು ಮಚಾಸ್, ಖಾಲಿ ಆಗೋಯ್ತು. ಹೆಂಗಿದ್ದೀನಿ ನಡೆ. It should have a good lighting to be a good clarity. It is front camera. You should need to stop the recording. ಯಾರೋ ಫಾರಿನರ್ ಅಲ್ಲ. So ending that gap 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 gap.
You mean the border?
Yeah, border bro.
It, it's downloaded, bro.
Anyway, nice temp. You took template, bro?
No. <laughs> No template, it's white sheet.
Okay, in white sheet you put all this.
Yes.
Nice, bro.
Nice, man, nice. But people have to put effort and make reels. You have to make one. You have to make one.
Hey, which device is that?
Huh?
Which device?
Duos, ah?
Device.
Device, ah? Okay, it's Insta three sixty.
Insta, Insta three sixty. Yeah.
Peace. Peace, bro.
Hey, Kishore.
Start your own
biryani.
It was good.
Back camera next I focus
All mutton.
Mine is
Not here. Not here.
I wish my
ಚರ್ಬಿ ಅಂದ್ರಲ್ಲ, ಏನು ಚರ್ಬಿ?
ಫುಲ್ಲು ನೀನೇ ಫೇಮಸ್, ಫುಲ್ಲು ನೀನೇ ವೈರಲ್ ಆಗ್ತದೆ.
ಇದು ಮಟನ್. ಯಾಕ್ ಮಗ ಆಗಿರೋದ್ ಸಾಕ?
Make a reel, you'll get viral.
Bro ಹೇಳೋದು ಕೇಳು, ಸಿಗರೇಟ್ ಸೇರ್ತಾ ಇರು, ಒಂದು ರೆಕಾರ್ಡ್ ಮಾಡ್ಬಿಡ್ತೀನಿ, ಹಿಟ್ಟ ಹೋಗ್ಬೋದು.
ಹಾ,
Tell no smoking, viral.
ಹಾಂ
ನಾನು ಬೇಕಾದ್ರೆ ಸಿಗರೇಟ್ ಮಾಡಿರೋ ವಿಡಿಯೋಸ್ ಕಳಿಸ್ತೀನಿ.
ಮತ್ತೆ ಸೋನು, ಮತ್ತೆ ಹೇಳು, ಮತ್ತೆ ಹೇಳು.
ಏನಾದ್ರೂ ಅಜೀಬಾಗ ಹಾಕಿದ್ಯಾ ಅಂದ್ರೆ ನಿಜ ಕಾಲೇಜಲ್ಲಿ ಹುಡ್ಕೊಂಡ್ ಬಂದ್ ನೋಡಿದ್ದೀನಿ.
ಸರಿ ಬಾಯ್.
ಬಾಯ್ ಮಾ. ವೈಡಾ ಸೊ ಯಾ ವೈಡಾ
Hard, I thought you are giving me. Bye, no. ಪರವಾಗಿಲ್ಲ.
ಹಾಂ ಓಕೆ ಬೈ. ಹೆಲ್ಮೆಟ್ ಓಡಿಸ್ತಾ ಇರ, ಗಾಡಿ ನಂಬರ್ ಏನು?
ಏನು ಗಾಡಿ ಹೋಗೋ ನಮ್ಮಪ್ಪನೇ ಪೊಲೀಸ್ ಗಾದೆ.
ಹಾಂ
ಇವಂದು ಕಿಶೋರ್ದು
ಕಿಶೋರ್ದು.
ಅವ್ರ ಮನೆಗೆ ಹೋಗಿದ್ರಲ್ಲ, I D card ಇಟ್ಕೊಂಡ್ಬಿಟ್ಟಿದೀವಿ.
ಹಾಂ
ನಾಳೆ ಕೊಡೋಣ ಬೆಳಿಗ್ಗೆ,
ಹಿಡಿಕಡೆ ಹಿಡಿಕಡೆ ನಿಮಿಷ. ಏನಲ್ಲ ದಿನ ಮನೇಲಿ ಹುಡುಕ್ತಿರ್ತೇನೆ ನಮಗೆ.
ನಾಳೆ ಕೊಡೋಣ, ಹುಡ್ಕಾಡ್ಬೇಕು ನಾಳೆ.
ಅಲ್ಲೇ ಹೆಂಗ ನೋಡಿ.
ಯಾಕ ಕರ್ಸದಪ್ಪ ಇನ್ನೊಂದ್ ಮಕ್ಕಳು ಅನ್ಕೊ.
ಸರಿ bye.
This also you put, bro. She asked for it, no?
Senior senior say it again.
What? I am never in your You naturally took me, no, understood. Hey, I am only doing dubbing, Pano video and all. I'm only doing dubbing.
Okay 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 seniors, see you, bye bye bye.
Bye, Asif. Bye bye.
So ನಿಮ್ಗಿನ್ನೂ ಒಂದು ವಿಷಯ ಹೇಳಬೇಕು bro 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 one minute one minute one minute. ಏ ಡ್ರಾಪ್ ಒಂದು ಇಲ್ಲ bro. So this is my senior Arif, ಛೀ Asif bro, <laughs> sorry bro sorry bro.
Asif, I'm Asif. That's your classmate.
ಹಾಂ yeah. So the thing is ಇವ್ರಿಗೆ ಏನಾಯಿತು, ಓಕೆ the thing is ಇವರು ರೀಲ್ಸ್ ಕಾಂಪಿಟೇಷನ್ನ ಹೆಡ್ಡು. ಅದಕ್ಕೆ ಆಗಲೇ ಸೋನು ಹತ್ರ ಸಿಗರೇಟ್ಸ್ ಇದು ಒಂದು ವೀಡಿಯೋ ಮಾಡೋಣ ಅಂತ ಮಾತಾಡ್ತಾ ಇದ್ದು.
<laughs> No smoking.
Nothing else offensive, okay offensive, okay no smoking, ಆಮೇಲೆ ನೋ ಲಿಟ್ರಿಂಗ್. ಇನ್ನೊಂದು bro, you told no bro that if you throw a paper in a road it's also punishable offence, you know brother told me under section two seventy eight of I P C.
Yes, yes. Don't litter.
Bye bro. Two seventy eight bro, see bro. ನನಗೆ ಸಿಕ್ಕಾಗ್ತೈತಲ್ಲ, ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ನಾನು. ಈ ರೆಕಾರ್ಡ್ ಮಾಡ್ತಿರೋ ಕ್ಯಾಮ್ರಾ ಅದು ಕ್ಯಾಪು ಅವ್ರ ಮನೇಲೇ ಬಿಟ್ಬಿಟ್ಟಿದ್ದೀನಿ, ಅದಕ್ಕೆ ತಗೊಳಕ್ಕೆ ಮತ್ತೆ ಹೋಗ್ತಾ ಇದೀನಿ. ಸೊ ಇದೇ ಆ ಕ್ಯಾಪು ಬಿಟ್ಟೋಗ್ಬಿಟ್ಟಿದ್ದೆ. ಸೊ ಸೀನಿಯರ್ ಕರ್ಕೊಂಡು ಹೋಗ್ಬಿಟ್ಟು ಎತ್ತಾಕೊಂಡು ಬಂದೆ ಅವ್ರ ಮನೆ ಅಲ್ವಾ, ಅದಕ್ಕೆ. ಸೊ ಮಚಾಸ್ ಇವಾಗ ಪ್ರಮೋಷನ್ಗೆ ಕಾಲ್ ಬಂದಿತ್ತು, ಅದಕ್ಕೆ ಎಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಡು ಹಿಂಗಿದ್ದೀನಿ. ಈ ಪ್ರಮೋಷನ್ ಬಂದ್ಬಿಟ್ಟು ಯಾವುದೋ ಇನ್ಸ್ಟಾಗ್ರಾಮ್ಗೆ ಕೆಲವು ಸೆಟಪ್ಗಳೆಲ್ಲ ತಂದಿದ್ದೆ ಎಕ್ಸ್ಟ್ರಾ ಈ ಕ್ಯಾಮ್ರಾ ಜೊತೆ, ಅದರಲ್ಲಿ ಇದು ಒಂದು. ಸೊ that ಇವಾಗ ಬ್ಯಾಗ್ ಹಾಕೊಂಡಿಲ್ಲ ಅಂದರೆ ಈ ಥರ ಒಂದು ತಗ್ಲಾಕೊಂಡ್ರು ಕೂಡ ಒಂದು P O V point of view ಕಾಣಿಸುತ್ತೆ. So let's go.
ಅಜ್ಜಿ ಇದೇ ಪ್ರಾಬ್ಲಮ್. ಏ ಸರಿ ಬಾ ಬ್ಲ್ಯಾಕೆ. ಓಕೆ, ಸ್ವಲ್ಪ ಈಚೆ ಇರೋದಕ್ಕೆ ನಾಯ್ಸ್ ರಿಡಕ್ಷನ್ ಆನ್ ಮಾಡ್ತಾ ಇದ್ದೀನಿ. ಹಾಂ, ಹೆಡ್ಲೈಟ್ ಆನ್ ಬ್ರೋ.
ಅಚ್ಚಲ್ ಅಂದ್ಬಿಟ್ಟು.
ಹಚ್ಚಲ್ಲ, ಸರಿ ಒಂದು ನಿಮಿಷ ಅದೇ ರೆಕಾರ್ಡ್ ಮಾಡ್ಕೊಂಡು ಹಂಗೆ ಒಳಗಡೆ ಹೋಗ್ಬೇಕು.
ಹಾಂ ಹಾಂ ಸ್ವಲ್ಪ ಮಾಡಿಕೊಡ್ಬೇಕು.
ಶೂರ್. ಅಂದ್ರೆ ಟೇಸ್ಟ್ ಎಲ್ಲ ಚೆನ್ನಾಗಿದ್ರೆ ಅಲ್ಲ.
ಅದೇ ಅದೇ ಜನಕ್ಕೆ ಸ್ವಲ್ಪ.
ತುಂಬ ಚೆನ್ನಾಗಿದೆ ಸರ್.
ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದ್ದಾರಾ?
ಇಲ್ಲ, ಅದು ಟೂ ಇಯರ್ಸ್ ಆಯಿತು ಸ್ಟಾರ್ಟ್ ಮಾಡಿ, ಟೂ ಇಯರ್ಸ್ ಆಯಿತು. ತುಂಬ ಚೆನ್ನಾಗಿದೆ ಅದು. ಅದು ಫುಲ್ಲು ಲಾರ್ಜ್ ಇನ್ವೆಸ್ಟ್ಮೆಂಟಲ್ಲಿ ಆಗಿರೋದು. ಮಾಲೂರಲ್ಲಿ ಆ ಥರ ಇರೋದು ಒಂದೇ ಅದು. ನಮ್ಮ ಫ್ರೆಂಡ್ಸೇ ಎಲ್ಲ ನಾವು, ಅವರು ಲೇಬರು,
ಓ, ಎಲ್ಲ ಫ್ರೆಂಡ್ಸಲ್ಲಿ ಮಾಡಿರೋದಾ? ಅವರಿಬ್ಬರು ಲೇಬರ್ಸ್.
ನಾವು ಫ್ರೆಂಡ್ಸು ಎಲ್ಲ ಜೊತೆಗೆ ಇರ್ತೀವಿ. ನೋಡಿರ್ತೀರಲ್ಲ ಹೆಂಗಿತ್ತು ಏನು.
ಹಾಂ, ಟೇಸ್ಟ್ ಚೆನ್ನಾಗಿತ್ತು. ಅಂದರೆ ಹೆಂಗೆ ಹೇಳಿ, ಅಲ್ಲಿ ತಿಂದಾಗ ಅದು ಚೆನ್ನಾಗೇ ಇತ್ತು.
ಚೆನ್ನಾಗಿದೆ.
ರೆಂಟ್ ಏನು ಕಟ್ತೀರಾ ಸರ್?
ಟೇಸ್ಟ್ ಎಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿದೆ,
ಬ್ರೋ ಟ್ವೆಂಟಿ ತೌಸಂಡ್ ಇದೆ ರೆಂಟ್.
ಪರವಾಗಿಲ್ಲ, ರೀಸನಬಲ್.
ನಾವು ಅದೇ ಸ್ವಲ್ಪ ಆಂಬಿಯನ್ಸ್ ಇರಲಿ, ಸ್ಪೇಸ್ ಇರಲಿ ಅಂದ್ಬಿಟ್ಟು ಈ ಥರ ತಗೊಂಡಿದ್ವಿ. ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ ಸಿಕ್ತು. ಯಾಕಂದರೆ ನಾವು ಹೊಸದಾಗಿ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿರೋದು, ಅದಕ್ಕೆ ದೊಡ್ಡದಾಗೆ ಇರಲಿ ಅಂದ್ಬಿಟ್ಟು ಸ್ವಲ್ಪ ಪ್ರೀಮಿಯಮ್ ಆಗೇ ಮಾಡಿದ್ರಿ.
ಚೆನ್ನಾಗಿದೆ, ಡೀಸೆಂಟ್ ಫುಡ್ ಇದೆ.
ಡೀಸೆಂಟ್ ಆಗಿದೆ ಅದು. ಏನೇನೋ ಪ್ರಾಬ್ಲಮ್ಸ್ ಆಗೋಗಿ ಜಾಸ್ತಿ ಪ್ರಾಬ್ಲಮ್ಸ್ ಆಗಿ ಇವಾಗ ಹಿಂಗೆ ನಿಂತ್ಕೊಂಡಿದ್ದೀರಿ. ಅದು ಕನ್ಸ್ಟ್ರಕ್ಷನ್ ಟೈಮಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗೋಗಿತ್ತು ನಮಗೆ. ಕಾಂಟ್ರಾಕ್ಟರ್ ಕೈ ಕೊಡೋದು, ಮತ್ತು ಇಲ್ಲಿ ಎ ಸಿ ಪಿಸ್ ಎಲ್ಲ ಮಾಡಿಸಿದ್ರಿ, ಅದೆಲ್ಲ ಬಿದ್ದೋಯ್ತು. ಅದೆಲ್ಲ ಅದೊಂದು ಟೂ ಲ್ಯಾಕ್ಸ್ವರೆಗೂ ಹೋಯ್ತು.
ಫಸ್ಟ್ ಇನ್ನು ಫಸ್ಟ್ ಬಿಸ್ನೆಸ್ ಆಯ್ತು ನಿಮ್ಮದು.
ಹೌದು ಬ್ರೋ.
First branch, home branch.
ಎಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಹಾಕಿರೋದೆಲ್ಲ.
ಅವೆಲ್ಲ ಸ್ವಲ್ಪ ಚೆನ್ನಾಗಿರೋ ಕ್ವಾಂಟಿಟಿನೇ ಹಾಕೋದು.
ಇಲ್ಲ, ಚೆನ್ನಾಗಿದೆ ಸರ್. ಏನು ಒಂದು ಕಂಪ್ಲೇಂಟ್ ಏನಂಗೆ ರಿಮಾರ್ಕ್ ಒಂದು ಇಲ್ಲ ಬಿಡಿ.
ಯಾಕಂದರೆ ಕಸ್ಟಮರ್ ಸ್ಯಾಟಿಸ್ಫೈ ಆದ್ರೇ ಮತ್ತೆ ಬರೋದು, ಇಲ್ಲಾಂದರೆ ಬರೋ ಡಿಸಪಾಯಿಂಟ್ ಆಗ್ಬೋದು.
ಹೌದು. ಇನ್ನೊಂದು, ರೆಗ್ಯುಲರ್ ಆಗಿ ಇಷ್ಟೇ ಲೈಟ್ ಇರುತ್ತಾ ಇಲ್ಲ ಫುಲ್ ಲೈಟ್ ಆನ್ ಮಾಡೋದು? ಅಂದರೆ ಇದು ಇವಾಗ ವೀಕ್ ಡೇಸ್ ಆಗಲಿ, ಅವಾಗ ಇದೇನಿಗೆ ಇದೇ ಇಷ್ಟೇ ಲೈಟಾ, ಇನ್ನು ಮಿಕ್ಕಿದೆಲ್ಲ ಆನ್ ಮಾಡ್ತೀರಾ?
ಹಾಂ, ಎಲ್ಲ ಆನ್ ಮಾಡ, ಈವ್ನಿಂಗ್ ಟೈಮ್ ಎಲ್ಲ ಆನ್ ಮಾಡಿಬಿಡ್ತೀವಿ.
ಒಂದು ಸ್ವಲ್ಪ ಕತ್ಲು ಹೊಡಿತೀರ ಆ ಕಡೆ, ಅದಕ್ಕೆ ಹಾಕಿದ್ದು.
ಹಾಂ, ಅದು ಲೈಟ್ ಏನೋ ಪ್ರಾಬ್ಲಮ್ ಆಗಿದೆ, ಚೆಕ್ ಮಾಡಿಸ್ಬೇಕು. ಕಾಲೇಜು ಮತ್ತು ಇಲ್ಲೇ ಹಾಕೊಂಡು.
ಕಾಲೇಜು ಪಿ ಯು ಸಿಯಲ್ಲಿ ಟೆಂತ್ ಕೆ ಆರ್ ಪುರಂನಲ್ಲಿ. ಇವಾಗ ಯಾವುದೋ ಲೈಕ್
ಅಲ್ಲ, ಪಿ ಯು ಸಿ ಇಲ್ಲೇನ ಅಲ್ಲಿ ಕಾಲೇಜ್ ಹತ್ರ ರೆಫರ್ ಮಾಡಿದ್ದೆ ಯಾರಾದರೂ ಪಿ ಯು ಸಿ ಇಲ್ಲಿ ಮಾಡೋಕ್ಕೆ?
ನಮ್ಮಣ್ಣ ಇದೇ ಕಾಲೇಜಲ್ಲಿ ಇದ್ದಾಗ.
ಹಾಂ
ನನ್ನಿಂದ ಇವರೆಲ್ಲ ಬಂದು ನಂದು ಇದೆ, ಅದು ಅವ್ರ ಬ್ಯಾಚ್.
ಹಾಂ ಹಾಂ
ಸರಿ, ಬರ್ತೀನಿ.
ಹಾಂ ಓಕೆ ಬ್ರೋ. ಅದೇ ಮಾಲೂರ್ಗೆ ನೀವು ಫ್ರೀ ಇದೆ?
ಇಲ್ಲ, ಫಸ್ಟಿಗೆ ಓಡಬೇಕು. ಇದು ನಿಮಗೆ ಸ್ಯಾಟಿಸ್ಫೈ ಆಗ್ಬೇಕು, ಆಮೇಲೆ ಬರ್ತೀನಿ ನಾನು
ಹಾಂ, ಸ್ಯಾಟಿಸ್ಫೈ ಮಾಡಿರಿ. ಇದು ಬರೀ ಒಂದು ಫುಲ್ ರೀಲ್ ಹಾಕ್ಬಿಡಿ, ಬೇರೆ ಏನು ಮಿಕ್ಸ್ ಮಾಡಕ್ಕೆ ಬಿಡಿ.
ಅಷ್ಟೇ. ಇದೆಲ್ಲ ಬರೀ ಒಂದು ವಿಷಯನ ಒಂದು ವಿಷಯ ಅಷ್ಟೇ.
ಹಾಂ, ಕಂಪ್ಲೀಟ್ ಮಾಡಿ. ನಿಮಗೆ ಡೀಟೇಲ್ಸ್ ಹಾಕ್ತೀನಿ ವಾಟ್ಸಪ್, ಮತ್ತೆ ಕಾಂಟ್ಯಾಕ್ಟ್
ये वीडियो आप डालोगे किस पे? इंस्टाग्राम पे डालोगे?
ಹಾಂ, ಇಷ್ಟ.
ಈ ಅಕೌಂಟ್
ಎ ಟಿ ಪಿ ಅಂತ
ಒಂದು ಎರಡು.
ನಿಂದ ಯಾವ್ದು?
ಫಸ್ಟ್ ನಂದು A T B dot two K two ಹಾಕಿದ್ರೆ, ಬರೀ A T B two K two ಹಾಕಿದ್ರೆ ಇನ್ನೊಂದು ಎರಡು ಬರ್ತದೆ.
ಅವೆರಡು ಬೇರೆಯವ್ರದಾ? ಕೆಳಗಡೆ ಇರೋರು.
ಹಾಂ, ಫೇಕ್ ಅಕೌಂಟ್. ಲಕ್ಕಿಲಿ ಎರಡೇ ಎರಡು ಇದೆ ಇವಾಗ.
ಆ ರೀಲ್ಸ್ ಡೌನ್ಲೋಡ್ ಮಾಡ್ಕೊಂತಾರೆ, ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ತಾರೆ, ಎತ್ತಾಕ್ತಾ ಇರ್ತಾರೆ.
ನಂಗೆ ಇವಾಗಿನ ಪ್ರಾಬ್ಲಮ್ ಆಗಲ್ಲ. ನನಗೆ ಕಾಂಟ್ಯಾಕ್ಟ್ ಮಾಡೋರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಕಾಸು ಕಳ್ಸ್ಕೊಂಡ್ಬಿಟ್ರೆ ನನ್ನ ತಲೆ ಮೇಲೆ ಬಂದ್ಬಿಡುತ್ತೆ.
ಹಲೋ,
ಹ್ಞೂ, ಆ ಥರ ಆಗುತ್ತೆ.
ಅದ ರಿಪೋರ್ಟ್ ಮಾಡಿ ಇದು ಮಾಡ್ಕೊ ಅಷ್ಟೇ.
ಅವ್ರನ್ನೆಲ್ಲ ರಿಪೋರ್ಟ್ ಮಾಡೋದು. ಇವಾಗ ಏನು ವಿಡಿಯೋ ಮಾಡ್ತಿಲ್ಲ ಅವಾಗ ಆ ಪೇಜ್ನ ಮೆನ್ಷನ್ ಮಾಡಿಬಿಟ್ಟು ಈ ಪೇಜ್ನ ರಿಪೋರ್ಟ್ ಮಾಡಿ, ಇವರು ಬ್ಲ್ಯಾಕ್ ಮೇಲರ್ಸು ಆ ಥರ.
ಅದ್ರ ಬದಲು ಥೀಮ್ ಚೇಂಜ್ ಮಾಡೋಣ, ನಿಮ್ಮ ವಿಡಿಯೋ ಅಪ್ಲೋಡ್ ಆದ್ಮೇಲೆ ಕಾಸು.
ಹಾಂ,
Thank you bro. See, bye bro, ಸಿಗೋಣ ಸಿಗೋಣ.
nice. ನಮಗೆ ವಾಟ್ಸಪ್ ಡೀಟೇಲ್ಸ್ ಎಲ್ಲ ಮಾಡಿಬಿಟ್ಟು,
ಹಾಂ, ವಾಟ್ಸಪ್ ಅರ್ಥ ಆಗಿಲ್ಲ.
ವಾಟ್ಸಪ್ಪಲ್ಲಿ ಎಲ್ಲ ಡೀಟೇಲ್ಸ್ ಶೇರ್ ಮಾಡಿಬಿಟ್ಟು ಫೋನ್ಪೇ ಮಾಡಿ.
ಸರಿ.
ನೆಕ್ಸ್ಟ್ ವೀಕ್ ಇಲ್ಲ ಯಾವ್ದು ಸಂಡೇ ಶೆಡ್ಯೂಲ್ ಮಾಡ್ಕೊ, ಮಾಲ್ವರ್ದು ಬೇಕಾದ್ರೆ ವೀಕ್ ಡೇಸ್
ಇಲ್ಲ ಇಲ್ಲ, ಫಸ್ಟ್ ಇದು ಹಿಟ್ಟಾಗಬೇಕು, ಆಮೇಲೆ ಮಾಲೂರಲ್ಲ.
ಹೊಸ ಅಕೌಂಟಾ?
ಹ್ಞೂ,
ಓಕೆ ಸರ್, ಬಾಯ್.
ಬಾಯ್ ಬ್ರೋ.
ಸರಿ, ಬಾಯ್, ಹುಷಾರಾಗಿ ಹೋಗಿ.
ಸರಿ, ಡನ್ ಡನ್.
ನಾವು ಗಾರ್ಡನ್ ಸಿಟಿಯಲ್ಲಿ ಓದಿದ್ದು.
ಹೌದಾ?
ಹಾ, ಅದೇ ಆ ಕ್ಲಾ ಫ್ರೆಂಡ್ಸ್ ಎಲ್ಲ
ಮತ್ತೆ ಅದ್ವಿತ್ಯ?
ನನ್ನ ಫ್ರೆಂಡ್ಸು ವಿವೇಕಾನಂದ ಸ್ಕೂಲ್.
ಇಲ್ಲೇ ವಿವೇಕಾನಂದ ಸ್ಕೂಲಲ್ಲಿ, ಸ್ಕೂಲ್ ಎಲ್ಲ ಇಲ್ಲೇ ನಡೆದಿದ್ದು.
ಹಾಂ,
ಕಾಲೇಜ್ ಫ್ರೆಂಡ್ಸ್ ಎಲ್ಲ ಅಲ್ಲಿ ಸೇರ್ಕೊಂಡ್ರು ಕೆಲವರು, ನಾವು ಅಲ್ಲಿ garden city.
ನೀವು P U C bro?
P U C Maruti college.
ಹಾಂ ಹಾಂ ಹಾಂ, ಓಕೆ, ಬಾಯ್.
Bye bro.
So ಮಚಾಸ್ ಎಲ್ಲ ಮುಗೀತು. ಇವಾಗ ಪಾರ್ಸಲ್ ತಗೊಂಡು ಮನೆಗೆ ಹೊರಟಿದ್ದೀವಿ. ಅಷ್ಟೇ ಇದನ್ನೊಂದು ವಿಷಯ. ಪೀಸ್, ಮತ್ತೆ ಸಿಗೋಣ.
ಮುದ್ದೆ ಆಗೈತೆ, ಊಟ ಮಾಡೋದು ಫಸ್ಟ್.
ಇವಾಗ ಇದನ್ನ ಟೇಸ್ಟ್ ನೋಡ್ಬಿಟ್ಟು ಹೆಂಗೈತಿ ಹೇಳು.
ಮೆತ್ತಗಾಗ್ಬಿಟ್ಟಿರತ್ತೆ ಈಗ.
ಮತ್ತೆ ಆಗಿರುತ್ತೆ. ಹ್ಞೂ,
ಕೊಡಿಲ್ಲ, ಎರಡು ನಿಮಿಷ ಬಿಸಿ ಮಾಡಿ
ಗಟ್ಟಿ ಕ್ರಂಚಿ ಬರಲ್ಲ.
ಬರುತ್ತೆ.
ಹೇಗಿದೆ?
ನಾನು ಮೆತ್ತಗಾಗೈತಲ್ಲ ನೋಡಿ,
ಹ್ಞೂ, ಚೆನ್ನಾಗಿದೆ ಇಲ್ಲ?
ಚೆನ್ನಾಗಿದೆ. ಈ ಮುದ್ದೆ ಎಲ್ಲ ಹಿಡಿಬೇಡ ತೇಜ, ಬೈದ್ಬಿಡ್ತೀನಿ.